ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್. ಜಿಲ್ಲಾ ಆಸ್ಪತ್ರೆಗಳಲ್ಲಿ ಜನೌಷಧಿ ಕೇಂದ್ರ ಸ್ಥಗಿತ ಹಿನ್ನೆಲೆ ಮಂಡ್ಯದಲ್ಲಿ ಬಿಜೆಪಿ ಪಕ್ಷದಿಂದ ಕಪ್ಪು ಪಟ್ಟಿ ಧರಿಸಿ ಹೋರಾಟ. ದ್ವೇಷದ ರಾಜಕಾರಣ ಬಿಡಲು ಸರ್ಕಾರಕ್ಕೆ ಮನವಿ. ನಟ ಕಮಲ್ ಹಾಸನ್ ವಿರುದ್ಧ ಮಂಡ್ಯದಲ್ಲಿ ಪ್ರತಿಭಟನೆ. ಕೂಡಲೇ ಕ್ಷಮೆ ಯಾಚನೆಗೆ ಬಿಗಿಪಟ್ಟು. ಕರ್ನಾಟಕ ರಕ್ಷಣಾ ವೇದಿಕೆ ಎಚ್ಚರಿಕೆ. ಮಾರಸಿಂಗನಹಳ್ಳಿಯಲ್ಲಿ ಬೋನಿಗೆ ಬಿದ್ದ ಚಿರತೆ. ಗ್ರಾಮಸ್ಥರಿಗೆ ತಲೆನೋವಾಗಿದ್ದ ಪ್ರಕರಣ. ಚಿರತೆ ನೋಡಲು ಮುಗಿಬಿದ್ದ ಗ್ರಾಮಸ್ಥರು. ದಿವಂಗತ ಅಂಬರೀಶ್ ರವರ 73ನೇ ಜನ್ಮದಿನದ ಹಿನ್ನೆಲೆ ಅಂಬರೀಶ್ ಸೇವಾ ಪ್ರಶಸ್ತಿ ಮತ್ತು ಪ್ರತಿಭಾ ಪುರಸ್ಕಾರ. ಅಂಬಿ ಗುಣಗಾನ ಮಾಡಿದ ಸುಮಲತಾ ಅಂಬರೀಶ್. ಮಂಡ್ಯದಲ್ಲಿ ಸರ್ಕಾರಿ ಶಾಲೆ ಉಳಿಸುವ ಅಭಿಯಾನ. ಸರ್ಕಾರಿ ಶಾಲೆಗಳ ಗುಣಮಟ್ಟ ಹೆಚ್ಚಳಕ್ಕೆ ಚಿಂತನೆ. ಸರ್ಕಾರಿ ಶಾಲೆಗೆ ಮಕ್ಕಳನ್ನು ದಾಖಲಿಸಲು ಆಗ್ರಹ. ಜಿಲ್ಲಾಸ್ಪತ್ರೆಗಳಲ್ಲಿ ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರವನ್ನ ಸ್ಥಗಿತಗೊಳಿಸಿರುವ ರಾಜ್ಯ ಸರ್ಕಾರದ ಕ್ರಮವನ್ನ ಖಂಡಿಸಿ ಮಂಡ್ಯದಲ್ಲಿ ಮಿಮ್ಸ್ ಆವರಣದಲ್ಲಿ ಬಿಜೆಪಿ ಪಕ್ಷದ ವತಿಯಿಂದ ಕಪ್ಪು ಪಟ್ಟಿ ಧರಿಸಿ ಪ್ರತಿಭಟನೆ ನಡೆಸಲಾಯಿತು.
ಜಿಲ್ಲಾ ಆಸ್ಪತ್ರೆಗಳಲ್ಲಿ ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರವನ್ನು ಸ್ಥಗಿತಗೊಳಿಸಿರುವ ರಾಜ್ಯ ಸರ್ಕಾರದ ಕ್ರಮವನ್ನು ಖಂಡಿಸಿ ಮಂಡ್ಯದಲ್ಲಿ ಬಿಜೆಪಿ ಕಾರ್ಯಕರ್ತರು ಕಪ್ಪು ಪಟ್ಟಿ ಧರಿಸಿ ಪ್ರತಿಭಟನೆ ನಡೆಸಿದರು.
ಕಾಂಗ್ರೆಸ್ ಸರ್ಕಾರಕ್ಕೆ,
ಬಿಜೆಪಿಯ ವೈದ್ಯಕೀಯ ಪ್ರಕೋಷ್ಠದ ವತಿಯಿಂದ ಕಪ್ಪು ಪಟ್ಟಿ ಕಟ್ಟಿಕೊಂಡು ಹೋರಾಟ ನಡೆಸಲಾಯಿತು. ಡಾಕ್ಟರ್ ಸದಾನಂದ ನೇತೃತ್ವದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಲಾಯಿತು. ರಾಜ್ಯ ಸರ್ಕಾರ, ಆರೋಗ್ಯ ಸಚಿವ, ಉಸ್ತುವಾರಿ ಸಚಿವ ಚಲುವರಾಯಸ್ವಾಮಿ ವಿರುದ್ಧ ಘೋಷಣೆ ಕೂಗಿ ಪ್ರತಿಭಟನೆ ನಡೆಸಲಾಯಿತು. ಜನೌಷಧಿ ಕೇಂದ್ರ ಮುಚ್ಚಿ ಬಡವರ ಜೀವ ಹಿಂಡುತ್ತಿದ್ದಾರೆ, ಜನೌಷಧಿ ಕೇಂದ್ರ ಉಳಿಸುವಂತೆ ಅವರು ಒತ್ತಾಯಿಸಿದರು.
ಏನು ಜನೌಷಧಿ ಕೇಂದ್ರಗಳನ್ನು ಏನು ಜಿಲ್ಲಾ ಹಾಸ್ಪಿಟ್ಲ್ಗಳಾಗಲಿ ತಾಲೂಕು ಹಾಸ್ಪಿಟ್ಲ್ಗಳ ಪ್ರಿಮಿಸಿಸಲ್ಲಿ ಇಡಬಾರ್ದು ಅನ್ನೋದನ್ನು ಈ ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಯಾಕೆಂದರೆ ಇದು ಕೇಂದ್ರ ಸರ್ಕಾರದ ಯೋಜನೆ. ಇವತ್ತು ಬಡ ರೈತರಿಗೆ, ಬಡ ಜನಕ್ಕೆ ಅನುಕೂಲ ಆಗ್ತಾಯಿತ್ತು, ದೀನ ದಲಿತರಿಗೆ ಅನುಕೂಲ ಆಗ್ತಾಯಿತ್ತು. ಈಗ 300 ರೂಪಾಯಿ ಇದ್ದಂಥ ಮಾತ್ರೆ ಜನೌಷಧಿ ಕೇಂದ್ರದಲ್ಲಿ 30 ರೂಪಾಯಿಗೆ ಸಿಗ್ತಾಯಿತ್ತು. ಇದು ಪ್ರಧಾನಿ ನರೇಂದ್ರ ಮೋದಿಯವರು ಕೊಟ್ಟಂಥ ಒಂದು ಕೊಡುಗೆ. ಇದನ್ನು ಇಲ್ಲಿ ರಾಜ್ಯ ಸರ್ಕಾರ ಒಂದು ದ್ವೇಷಮಯ ವಾತಾವರಣದಲ್ಲಿ ಇದು ಕೊಟ್ಟರೆ ಎಲ್ಲಿ ನರೇಂದ್ರ ಮೋದಿಯವರ ಹೆಸರು ಜಾಸ್ತಿ ಇದಾಗ್ತದೋ ಅಂಥೇಳಿ ಅದನ್ನು ತಡೆ ಹಿಡಿಲಿಕ್ಕೆ ಈ ಒಂದು ಜಿಲ್ಲಾ ಕೇಂದ್ರ, ತಾಲೂಕು ಕೇಂದ್ರಗಳಲ್ಲಿ ಯಾವುದೇ ಒಂದು ಜನೌಷಧಿ ಇದನ್ನು ಕೇಂದ್ರಗಳಿರಬಾರ್ದು ಅನ್ನುವಂಥ ತೀರ್ಮಾನವನ್ನು ಮಾಡಿದ್ದಾರೆ.
ಪ್ರತಿಭಟನೆಯಲ್ಲಿ ಬಿಜೆಪಿ ಮುಖಂಡರಾದ ಸಿದ್ದರಾಮಯ್ಯ, ಡಾಕ್ಟರ್ ಮಂಚೇಗೌಡ, ಬೇಕರಿ ಅರವಿಂದ್, ಮಂಜುನಾಥ್, ಸಿದ್ದರಾಜು ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಕನ್ನಡ ಭಾಷೆ ತಮಿಳಿನಿಂದ ಹುಟ್ಟಿದೆ ಅಂತ ಹೇಳಿಕೆ ನೀಡಿರುವ ಚಿತ್ರನಟ ಕಮಲ್ ಹಾಸನ್ ವಿರುದ್ಧ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡ ಬಣದ ಜಿಲ್ಲಾಧ್ಯಕ್ಷರಾದ ವೇಣು ನೇತೃತ್ವದಲ್ಲಿ ಮಂಡ್ಯದ ಸಂಜೆಯ ವೃತ್ತದಲ್ಲಿ ಪ್ರತಿಭಟನೆ ನಡೆಸಲಾಯಿತು.
ಕನ್ನಡ ತಮಿಳಿನಿಂದ ಹುಟ್ಟಿರುವ ಭಾಷೆ ಅಂತ ಹೇಳಿಕೆ ನೀಡಿರುವ ಚಿತ್ರನಟ ಕಮಲ್ ಹಾಸನ್ ವಿರುದ್ಧ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣ ಬಣದ ಜಿಲ್ಲಾಧ್ಯಕ್ಷರಾದ ವೇಣು ನೇತೃತ್ವದಲ್ಲಿ ಮಂಡ್ಯದ ಸಂಜೆ ವೃತ್ತದಲ್ಲಿ ಅವರ ಪ್ರತಿಕೃತಿ ದಹಿಸಿ ಕಮಲ್ ಹಾಸನ್ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಲಾಯಿತು. ಕಮಲ್ ಹಾಸನ್ ಅವರು ಕೂಡಲೇ ಕನ್ನಡ ಭಾಷೆಗೆ ಅಪಮಾನ ಮಾಡಿದ್ದಕ್ಕಾಗಿ ಕ್ಷಮೆಯಾಚಿಸಬೇಕು ಅಂತ ಪ್ರತಿಭಟನಾಕಾರರು ಒತ್ತಾಯಿಸಿದರು. ಕರವೇ ಜಿಲ್ಲಾಧ್ಯಕ್ಷ ವೇಣು ಮಾತನಾಡಿ, ಕಮಲ್ ಹಾಸನ್ ಅನೇಕ ಕನ್ನಡ ಚಿತ್ರಗಳಲ್ಲೂ ನಟಿಸಿದ್ದಾರೆ. ಆದರೆ ಅವರ ಹೇಳಿಕೆಯಿಂದ ಕನ್ನಡಿಗರಿಗೆ ಅಪಮಾನವಾದಂತಾಗಿದೆ. ಕನ್ನಡಿಗರು ಹಾಗೂ ತಮಿಳರ ನಡುವೆ ದ್ವೇಷ ಹುಟ್ಟುವಂತೆ ಮಾಡಿದ್ದಾರೆ. ಕನ್ನಡ ಭಾಷೆ ಬಗ್ಗೆ ಹಗುರವಾಗಿ ಮಾತನಾಡಿರುವುದು ಸರಿಯಿಲ್ಲ ಅಂತ ಹೇಳಿದರು. ಶೀಘ್ರವೇ ಕಮಲ್ ಹಾಸನ್ ಕನ್ನಡಿಗರ ಕ್ಷಮೆಯಾಚಿಸಬೇಕು, ಇಲ್ಲವಾದರೆ ಅವರ ಚಿತ್ರಗಳನ್ನು ಪ್ರದರ್ಶನಕ್ಕೆ ಅವಕಾಶ ಕೊಡುವುದಿಲ್ಲ ಅಂತ ಎಚ್ಚರಿಕೆ ನೀಡಿದರು.
ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಸನ್ಮಾನ್ಯ ನಮ್ಮ ರಾಜ್ಯಾಧ್ಯಕ್ಷ ಟಿ.ಎನ್. ನಾರಾಯಣಗೌಡರ ರಾಜ್ಯಾಧ್ಯಕ್ಷ ನೇತೃತ್ವದಲ್ಲಿ ಇವತ್ತು ರಾಜ್ಯದ 31 ಜಿಲ್ಲೆಯಲ್ಲೂ ಕೂಡ ಏನು ಈ ಅವಿವೇಕಿ ಮೊನ್ನೆ ಒಂದು ಸಿನಿಮಾ ಪ್ರಮೋಷನ್ನಲ್ಲಿ ಒಂದು ಇದರಲ್ಲಿ ಆ ಕಮಲ್ ಹಾಸನ್ ಅನ್ನೋ ಒಬ್ಬ ನಟ ಕನ್ನಡ ತಮಿಳಿಂದ ಹುಟ್ಟದೆ ಅಂದ್ಬಿಟ್ಟು ಒಂದು ಅವಿವೇಕಿತನದ ದುರಹಂಕಾರದ ಒಂದು ಹೇಳಿಕೆಯನ್ನ ಕೊಡ್ತಾನೆ. ಅವನಿಗೆ ಏನಾರ ಒಂದು ಭಾಷಾ ಪ್ರಜ್ಞೆ ಇದೆಯಾ ಅನ್ನೋದು ಒಂದು ಪ್ರಶ್ನೆ, ಕನ್ನಡ ಪ್ರಶ್ನೆ. ಇವತ್ತೇನು ಒಂದು 2,500ರಿಂದ 3,000 ಇತಿಹಾಸ ಇರುವಂಥ ಕನ್ನಡ ಭಾಷೆ ಒಂದು ತಮಿಳ್ ಭಾಷೆಯಿಂದ ಹುಟ್ಟಿದೆ ಅಂತ ಒಂದು ಉದ್ದಟತನದ ಹೇಳಿಕೆಯನ್ನ ಕೊಡ್ತಾನೆ ಅಂದ್ರೆ ಸುಮಾರು 7.5 ಕೋಟಿ ಕನ್ನಡಿಗರ ಭಾವನೆಗೆ ಧಕ್ಕೆ ತರುವಂತ ಹೇಳಿಕೆಯನ್ನ ಆ ಅವಿವೇಕಿ ಕೊಟ್ಟಿದ್ದಾನೆ.
ಪ್ರತಿಭಟನೆಯಲ್ಲಿ ಶಂಕರೇಗೌಡ, ಚಿದಂಬರ್, ಸುಜಾತ ಕೃಷ್ಣ, ಭಾರತಿ ಕುಮಾರ್ ಸೇರಿದಂತೆ ಇನ್ನಿತರರಿದ್ದರು.
ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಮಾರಸಿಂಗನಹಳ್ಳಿ ಗ್ರಾಮದಲ್ಲಿ ಅರಣ್ಯ ಅಧಿಕಾರಿಗಳು ಇರಿಸಿದ್ದ ಬೋನಿಗೆ ಚಿರತೆ ಸಿಕ್ಕಿಬಿದ್ದಿದೆ. ಈ ಚಿರತೆಯನ್ನ ನೋಡಲು ಸುತ್ತಮುತ್ತಲಿನ ಗ್ರಾಮಸ್ಥರು ಮುಗಿಬಿದ್ದಿದ್ದಾರೆ.
ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಮಾರಸಿಂಗನಹಳ್ಳಿ ಗ್ರಾಮದಲ್ಲಿ ಚಿರತೆಯೊಂದು ಬೋನಿಗೆ ಬಿದ್ದಿದೆ. ಚಿರತೆ ಸೆರೆಗೆ ಗ್ರಾಮದ ಹೊರವಲಯದಲ್ಲಿ ಇರಿಸಿದ್ದ ಬೋನಿಗೆ ಚಿರತೆ ಬಿದ್ದಿದೆ. ಹಲವು ದಿನಗಳಿಂದ ಗ್ರಾಮಸ್ಥರ ನಿದ್ದೆ ಕೆಡಿಸಿದ ಚಿರತೆ ಇದೀಗ ಗ್ರಾಮಸ್ಥರು ಹಾಕಿದ ಬೋನಿಗೆ ಸಿಕ್ಕಿಬಿದ್ದಿದೆ. ಗ್ರಾಮದಲ್ಲಿ ನಾಯಿ, ಮೇಕೆ, ಕುರಿಗಳ ಮೇಲೆ ಹಲವು ಬಾರಿ ಚಿರತೆ ದಾಳಿ ನಡೆಸಿತ್ತು ಅಂತ ಆರೋಪ ವ್ಯಕ್ತವಾಗಿದೆ. ಅರಣ್ಯ ಅಧಿಕಾರಿಗಳು ಇರಿಸಿದ್ದ ಬೋನಿಗೆ ಚಿರತೆ ಬಿದ್ದಿದೆ. ಚಿರತೆ ನೋಡಲು ಮುಗಿಬಿದ್ದ ಜನರು ಆಕ್ರೋಶದಿಂದ ಮತ್ತು ಆತಂಕದಿಂದ ಚಿರತೆಯನ್ನು ವೀಕ್ಷಣೆ ಮಾಡಿದರು.
ಮೈಸೂರು ಸ್ಯಾಂಡಲ್ ಸಾಬೂನಿನ ಪ್ರಚಾರದ ರಾಯಭಾರಿಯನ್ನಾಗಿ ಚಿತ್ರನಟಿ ತಮನ್ನಾ ಭಾಟಿಯವರನ್ನ ನೇಮಕ ಮಾಡಿರುವ ಕ್ರಮವನ್ನು ಖಂಡಿಸಿ ಶ್ರೀರಂಗಪಟ್ಟಣದಲ್ಲಿ ಮಂಡ್ಯ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಪ್ರತಿಭಟನೆಯನ್ನು ನಡೆಸಿದರು.
ಮೈಸೂರು ಸ್ಯಾಂಡಲ್ ಸೋಪಿನ ಪ್ರಚಾರ ರಾಯಭಾರಿಯನ್ನಾಗಿ ಚಿತ್ರನಟಿ ತಮನ್ನಾ ಭಾಟಿಯಾ ಅವರನ್ನು ನೇಮಕ ಮಾಡಿಕೊಂಡಿರುವ ಕೆಎಸ್ಡಿಎಲ್ ಕ್ರಮವನ್ನು ಖಂಡಿಸಿ ಮಂಡ್ಯ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಶ್ರೀರಂಗಪಟ್ಟಣ ತಾಲೂಕಿನ ಬಮ್ಮೂರು ಅಗ್ರಹಾರದಲ್ಲಿ ಹಸುಗಳಿಗೆ ಮೈಸೂರು ಸ್ಯಾಂಡಲ್ ಸೋಪಿನಿಂದ ಸ್ನಾನ ಮಾಡಿಸುವ ಮೂಲಕ ಪ್ರತಿಭಟನೆ ನಡೆಸಿದರು.
ಬೇಡ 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 ಬೇಡ.
ತಮನ್ನಾ ಭಾಟಿಯಾ ಅವರ ನೇಮಕ ಸಂಬಂಧ ಆಗಿರುವ ಒಪ್ಪಂದವನ್ನು ರದ್ದುಪಡಿಸಬೇಕು, ಇಲ್ಲದಿದ್ದರೆ ಈ ಸಾಬೂನು ಬಳಸುವುದನ್ನು ನಿಲ್ಲಿಸುತ್ತೇವೆ ಅಂತ ಒತ್ತಾಯಿಸಿದರು. ತಮನ್ನಾ ಅವರ ನೇಮಕವನ್ನು ಸಮರ್ಥಿಸಿಕೊಂಡಿರುವ ಸಚಿವ ಎಂಬಿ ಪಾಟೀಲ್ ಅವರ ವಿರುದ್ಧ ವೇದಿಕೆಯ ಅಧ್ಯಕ್ಷ ಬಿ ಶಂಕರ್ ಬಾಬು ಆಕ್ರೋಶ ವ್ಯಕ್ತಪಡಿಸಿದರು. ಮೈಸೂರು ಸ್ಯಾಂಡಲ್ ಸಾಬೂನು ಕರ್ನಾಟಕ ಸರ್ಕಾರದ ಪ್ರಸಿದ್ಧ ಉತ್ಪನ್ನ. ಹಲವು ದಶಕಗಳಿಂದ ಇದಕ್ಕೆ ಉತ್ತಮ ಬೇಡಿಕೆ ಇದೆ. ತಮನ್ನಾ ಅವರಿಗೆ 6.20 ಕೋಟಿ ರೂಪಾಯಿ ಕೊಟ್ಟು ಪ್ರಚಾರ ರಾಯಭಾರಿಯನ್ನಾಗಿ ನೇಮಕ ಮಾಡಿಕೊಂಡಿರುವುದು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಈ ಬಗ್ಗೆ ತನಿಖೆಯಾಗಬೇಕು. ಆಗದಿದ್ದರೆ ಕನ್ನಡ ಸಿನಿಮಾ ತಾರೆಯರನ್ನು ಪ್ರಚಾರ ರಾಯಭಾರಿಯನ್ನಾಗಿ ನೇಮಕ ಮಾಡಿಕೊಳ್ಳಬೇಕು ಅಂತ ಒತ್ತಾಯಿಸಿದರು.
ಈ ದಿನ ಏನು ಒಡೆಯರ್ ಕಾಲದಲ್ಲಿ, ರಾಜರ ಕಾಲದಲ್ಲಿ ಸ್ಥಾಪನೆ ಆಗಿದಂಥ ಮೈಸೂರು ಸ್ಯಾಂಡಲ್ ಸೋಪ್ನ ಕಂಪ್ನಿ ಈಗಿನ ರಾಜಕೀಯ ಸಚಿವರುಗಳು, ಸರ್ಕಾರದವರು ಒಂದು ಅನ್ಯ ಭಾಷೆ ನಟಿನ ತಮ್ಮನ ತನ್ಮಾನ ಅಂತ ಹೇಳಿ ಆ ನಟಿನ ತಂದು 6 ಕೋಟಿ 20 ಲಕ್ಷ ಕೊಟ್ಟು ಸಂಭಾವನೆ ಕೊಟ್ಟು ರಾಯಭಾರಿಯಾಗಿ ಮಾಡ್ತಾ ಇರೋದು ಕನ್ನಡಿಗರಲ್ಲಿ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದೀವಿ. ಮತ್ತು ಈಗಿನ ಪರಿಸ್ಥಿತಿಯಲ್ಲಿ ಒಂದು ತೆರಿಗೆ ಹಣನ ಪೋಲ್ ಮಾಡೋ ಬದಲು ನಮ್ಮದೇ ರಾಜ್ಯದಾದಂಥ ಒಳ್ಳೊಳ್ಳೆ ಪ್ರತಿಭೆಗಳು, ಒಳ್ಳೊಳ್ಳೆ ಕಲಾವಿದರುಗಳು ತುಂಬ ಜನ ಇದ್ದಾರೆ, ಅಂಥನ್ನ ಉಪಯೋಗಿಸ್ಕೊಂಡು ಯುವ ಪ್ರತಿಭೆನ ಬೆಳಕಿಗೆ ತಂದು ತರಬೇಕು.
ನೇತೃತ್ವವನ್ನು ಜಗದೀಶ್, ಛಾಯಾದೇವಿ, ಅಂಕಶೆಟ್ಟಿ, ಜಯಮ್ಮ, ರೇವಮ್ಮ ಸೇರಿದಂತೆ ಇತರರು ವಹಿಸಿದರು.
ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಚಲುವರಾಯಸ್ವಾಮಿಯವರ ಹುಟ್ಟುಹಬ್ಬದ ಅಂಗವಾಗಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಗಳಿಸಿದ ಸರ್ಕಾರಿ ಪ್ರೌಢಶಾಲೆಗಳ 100 ವಿದ್ಯಾರ್ಥಿಗಳಿಗೆ ಜಿಲ್ಲಾ ಮಟ್ಟದ ಪ್ರತಿಭಾ ಪುರಸ್ಕಾರ ಮತ್ತು ಸಮಾಜದ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿದ ಸಾಧಕರಿಗೆ ಅಭಿನಂದನಾ ಸಮಾರಂಭವನ್ನು ಜೂನ್ 1ರ ಬೆಳಗ್ಗೆ 10:30ಕ್ಕೆ ಲಕ್ಷ್ಮೀ ಜನಾರ್ದನ ಪ್ರೌಢಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಸುಂಡಹಳ್ಳಿ ಮಂಜುನಾಥ್ ತಿಳಿಸಿದರು.
ಸುದ್ದಿಗಾರರೊಂದಿಗೆ ಮಾತನಾಡಿದ ಮಂಜುನಾಥ್ ರವರು, ಜಿಲ್ಲಾ ಉಸ್ತುವಾರಿ ಸಚಿವ ಚಲುವರಾಯಸ್ವಾಮಿ ಅವರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಲು ಅವರ ಅಭಿಮಾನಿ ಬಳಗವು ನಿರ್ಧರಿಸಿದೆ ಅಂತ ಹೇಳಿದರು. ಕಾರ್ಯಕ್ರಮವನ್ನು ಸಚಿವರ ಸಹೋದರ ಲಕ್ಷ್ಮೀಕಾಂತ್ ಉದ್ಘಾಟಿಸಲಿದ್ದು, ಮೈಶುಗರ್ ಅಧ್ಯಕ್ಷ ಸಿಡಿ ಗಂಗಾಧರ್ ಅಧ್ಯಕ್ಷತೆ ವಹಿಸುವರು. ವಿಶ್ರಾಂತ ಪ್ರಾಂಶುಪಾಲರಾದ SP Shankaragouda ಅವರು ಪ್ರಧಾನ ಭಾಷಣ ಮಾಡಲಿದ್ದು, ಮನ್ಮುಲ್ ಅಧ್ಯಕ್ಷ ಶಿವಪ್ಪ, ಮೂಡ ಅಧ್ಯಕ್ಷರಾದ ನಹೀಂ ಸೇರಿದಂತೆ ವಿವಿಧ ಜನಪ್ರತಿನಿಧಿಗಳು, ಕಾಂಗ್ರೆಸ್ ಮುಖಂಡರು ಭಾಗವಹಿಸಲಿದ್ದಾರೆ ಅಂತ ಅವರು ಹೇಳಿದರು. ಕಾಂಗ್ರೆಸ್ ಕೆಡಿಪಿ ಸದಸ್ಯರಾದ ಸಿಎಂ ದೇವಪ್ಪ ಮಾತನಾಡಿ, ಸಚಿವರ ಜನ್ಮದಿನದ ಹಿನ್ನೆಲೆಯಲ್ಲಿ ಮಂಡ್ಯ ಕೃಷಿ ವಿವಿ, ವಿಸಿ ಫಾರಂ, ಮಿಮ್ಸ್ ರಕ್ತಕೋಶ, ರೆಡ್ ಕ್ರಾಸ್, ಡಿಆರ್ಪಿಬಿ ಫೌಂಡೇಶನ್ ವತಿಯಿಂದ ಜೂನ್ 13ರಂದು ವಿಸಿ ಫಾರಂನ ಕೃಷಿ ವಿಶ್ವವಿದ್ಯಾಲಯದ ಆವರಣದಲ್ಲಿ ರಕ್ತದಾನ ಶಿಬಿರವನ್ನು ಆಯೋಜಿಸಲಾಗಿದೆ. ರಕ್ತದಾನ ಶಿಬಿರವನ್ನು ಶಾಸಕ ಪಿ ರವಿಕುಮಾರ್ ಗೌಡ ಗಣಿಗ ಉದ್ಘಾಟಿಸಲಿದ್ದಾರೆ ಅಂತ ಅವರು ಹೇಳಿದರು. ಗೋಷ್ಠಿಯಲ್ಲಿ ಜಿಲ್ಲಾಧ್ಯಕ್ಷರಾದ ಮುಜಾಹಿದ್ ಅಲಿ ಖಾನ್ ಹಾಗೂ ವಿಜಯ್ ಕುಮಾರ್ ಉಪಸ್ಥಿತರಿದ್ದರು.
ರೆಬಲ್ ಸ್ಟಾರ್ ಡಾಕ್ಟರ್ ಅಂಬರೀಶ್ ರವರ 73ನೇ ವರ್ಷದ ಜನ್ಮದಿನದ ಹಿನ್ನೆಲೆಯಲ್ಲಿ ಮಂಡ್ಯದ ಕರ್ನಾಟಕ ಸಂಘದ ಆವರಣದಲ್ಲಿ ಅಂಬರೀಶ್ ಸೇವಾ ಪ್ರಶಸ್ತಿ ಮತ್ತು ಪ್ರತಿಭಾ ಪುರಸ್ಕಾರ ಸಮಾರಂಭ ಯಶಸ್ವಿಯಾಗಿ ನಡೆಯಿತು.
ಮಂಡ್ಯದ ಕರ್ನಾಟಕ ಸಂಘದಲ್ಲಿ ನಡೆದ ಅಖಿಲ ಕರ್ನಾಟಕ ಅಂಬರೀಷ್ ಅಭಿಮಾನಿಗಳ ಸಂಘ, ಪರಿಸರ ರೂರಲ್ ಡೆವಲಪ್ಮೆಂಟ್ ಸೊಸೈಟಿ ಹಾಗೂ ಇನ್ನಿತರ ಸಂಘಟನೆಗಳ ಸಹಯೋಗದಲ್ಲಿ ಅಂಬರೀಷ್ ಸೇವಾ ಪ್ರಶಸ್ತಿ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಮಾಜಿ ಸಂಸದೆ ಸುಮಲತಾ ಅಂಬರೀಷ್ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಕನ್ನಡ ಸಿನಿಮಾ ರಂಗದಲ್ಲಷ್ಟೇ ಅಲ್ಲದೆ ರಾಜಕೀಯ ಕ್ಷೇತ್ರದಲ್ಲಿಯೂ ತಮ್ಮದೇ ಛಾಪನ್ನು ಅಂಬರೀಷ್ ಮೂಡಿಸಿದ್ದಾರೆ ಅಂತ ಅವರು ಹೇಳಿದರು. ಮನುಷ್ಯ ಬರುವಾಗ ಏನನ್ನು ತೆಗೆದುಕೊಂಡು ಬರಲ್ಲ, ಅದೇ ರೀತಿ ನಾವು ಹೋಗುವಾಗಲೂ ಏನನ್ನು ತೆಗೆದುಕೊಂಡು ಹೋಗುವುದಿಲ್ಲ. ಉಳಿದಿರುವ ಆಯುಷ್ಯನ ಜನ ಸೇವೆಗಾಗಿ ಮುಡುಪಾಗಿಡೋಣ ಎನ್ನುವ ದಿಕ್ಕಿನಲ್ಲಿ ಅಂಬರೀಷ್ ಸಾಗಿ ಹೋಗಿದ್ದಾರೆ. ಪ್ರಸ್ತುತದಲ್ಲಿ ಫೌಂಡೇಶನ್ ಸ್ಥಾಪಿಸಿಕೊಂಡು ಅವರ ಹೆಸರನ್ನು ಚಿರಸ್ಥಾಯಿಯಾಗಿ ಉಳಿಸಲು ಹೊರಟಿರುವ ಅಭಿಮಾನಕ್ಕೆ ನಾನು ಸದಾ ಚಿರಋಣಿ ಅಂತ ಸುಮಲತಾ ಹೇಳಿದರು.
ಅಂಬರೀಷ್ ಅವರು ಸಿನಿಮಾದಲ್ಲಿದ್ದಾಗ ಅವರೇನು ರಾಜಕಾರಣಕ್ಕೆ ಬರಬೇಕು ಅಂತ ಅನ್ಕೊಂಡಿಲ್ಲ.
ಸುಮಾರು ಅವ್ರು ಎಷ್ಟೋ ಸಿನಿಮಾಗಳು ಮಾಡಿ ಅವರಿಗೆ ಸಿನಿಮಾ ರಂಗದಲ್ಲಿದ್ದಾಗಲೇ ಕಲಿಯುಗ ಕರ್ಣ, ದಾನ ಕರ್ಣ ಅನ್ನೋ ಹೆಸರನ್ನು ಅವ್ರು ಸಂಪಾದನೆ ಮಾಡಿದ್ರು. ಆ ಹೆಸರು ಅದರ ಅರ್ಥ ಏನು ಅನ್ನೋದು ಅವ್ರು ರಾಜಕೀಯಕ್ಕೆ ಬಂದಮೇಲೆ ಇನ್ನೂ ಜನಕ್ಕೆ ಇನ್ನಷ್ಟು ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ ನಾನು. ಒಂದು ವಿಷಯ ತಮಾಷೆಗೆ ಹೇಳ್ತೀನಿ, ತಪ್ಪಾಗಿ ಯಾರು ತಿಳ್ಕೊಬಾರ್ದು. ಸಿನಿಮಾ ರಂಗ ಇರ್ಬೋದು, ಕಲೆ ರಂಗ ಇರ್ಬೋದು, ಈಗ ನಾವು ಪ್ರಶಸ್ತಿ ಪಡಿತಾ ಇರೋರ ಬಗ್ಗೆ ಶಂಕರೇಗೌಡರು ತುಂಬ ಚೆನ್ನಾಗಿ, ತುಂಬ ಕೂಲಂಕುಷವಾಗಿ ನಮಗೆಲ್ಲರಿಗೂ ಎಕ್ಸ್ಪ್ಲೇನ್ ಮಾಡಿದ್ರು. ಎಲ್ಲರಲ್ಲೂ ಎಷ್ಟು ಸಾಧನೆ ಇದೆ, ಎಷ್ಟು ಅಚೀವ್ಮೆಂಟ್ ಮಾಡಿದ್ದಾರೆ ಅವರು ಜೀವನದಲ್ಲಿ, ಎಷ್ಟು ಓದಿದ್ದಾರೆ, ಎಷ್ಟು ಜ್ಞಾನ ಪರಿಜ್ಞಾನವನ್ನು ಪಡ್ಕೊಂಡಿದ್ದಾರೆ ಅನ್ನೋದು ನಮ್ಮೆಲ್ರಿಗೂ ಅರ್ಥ ಆಗುತ್ತೆ. ಸಿನಿಮಾ ರಂಗಕ್ಕೂ ಒಂದಷ್ಟು ನಮಗೆ ಒಂದು, ಅದು ಒಂದು ಕಲೆ, ಅದು ಒಂದು ಆರ್ಟ್, ಅದಕ್ಕೂ ಒಂದು ಟ್ಯಾಲೆಂಟ್ ಬೇಕು, ಅದಕ್ಕೆ ಕಷ್ಟಪಡಬೇಕು, ಡೆಡಿಕೇಶನ್ ಇರಬೇಕು, ಇದೆಲ್ಲ ಬರುತ್ತೆ. ಯಾವುದೇ ಒಂದು ಎಡ್ಯುಕೇಶನ್ ಕ್ವಾಲಿಫಿಕೇಶನು ಬೇಕಾಗಿಲ್ಲ, ಯಾವುದೇ ಒಂದು ಪರ್ಟಿಕ್ಯುಲರ್ ವಿದ್ಯೆ ಬೇಕಾಗಿಲ್ಲ ಅಂದರೆ ಅದು ಬರೀ ರಾಜಕಾರಣ ಒಂದೇ ಮಾತ್ರ. ಆದರೆ ಅಂಬರೀಷ್ ಅವರು ರಾಜಕಾರಣಕ್ಕೆ ಬಂದಾಗ ಒಂದಷ್ಟು ಜನ ಅಂದ್ಕೊಂಡ್ರು, ಇವ್ರು ಸಿನಿಮಾ ನಟರಲ್ವಾ, ಏನು ಮಾಡ್ತಾರೆ, ಇದೇನು ಶೂಟಿಂಗಾ, ಇದೇನು ಅಷ್ಟು ಸುಲಭನಾ ಅಂತ. ಶೂಟಿಂಗ್ ಮಾಡೋದು ಏನು ಸುಲಭ ಅಲ್ಲ ಅನ್ನೋದು ಅವ್ರಿಗೂ ಗೊತ್ತಿಲ್ಲ ಬಿಡಿ, ಅದು ತುಂಬ ಕಷ್ಟಪಡಬೇಕು, ಅದು ಸಿನಿಮಾ ಇಂಡಸ್ಟ್ರಿ ಅಲ್ಲಿ ಇರೋರಿಗೆ ಮಾತ್ರ ಗೊತ್ತಾಗುತ್ತೆ. ಬಟ್ ರಾಜಕಾರಣಕ್ಕೆ ಬಂದ ಮೇಲೆ ಅಂಬರೀಷ್ ಏನು ಅನ್ನೋದನ್ನ ಅವರು ತುಂಬ ತುಂಬ ಚೆನ್ನಾಗಿ ಪ್ರೂವ್ ಮಾಡಿಕೊಂಡ್ರು. ಅವ್ರ ಹೆಂಡತಿಯಾಗಿ ನಾನು ಹೆಮ್ಮೆಯಿಂದ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ಅವ್ರು ಸಂಸದರಾಗಿ ಬಂದ ಮೇಲೆ ಸಂಸದರ ಅನುದಾನ ಅಂದ್ರೆ ಏನು ಅಂತ ತುಂಬಾ ಜನಕ್ಕೆ ಅದ್ ಮುಂಚೆ ಗೊತ್ತಿರಲಿಲ್ಲ. ಅದನ್ನ ಸ್ಪೆಂಡ್ ಮಾಡದೆ ಅದು ಲ್ಯಾಪ್ಸ್ ಆಗಿ ವಾಪಸ್ ಗೌರ್ಮೆಂಟ್ಗೆ ಹೋಗ್ತಾ ಇರುವಂತ ಕಾಲ ಅದು. ಅಂಬರೀಷ್ ಅವರು ಪ್ರತಿ ಒಂದು ಪೈಸಾನ ಖರ್ಚು ಮಾಡಿಸಿದ್ರು. ಪ್ರತಿ ಅವರು ಹೋಗಿರೋ ಹಳ್ಳಿಗಳೆಲ್ಲ ನಂಗೆ ಇವತ್ತಿಗೂ ತೋರಿಸ್ತಾರೆ, ಈ ಚೌಟ್ರಿ ಅಂಬರೀಷ್ ಅವ್ರು ಕಟ್ಕೊಟ್ಟಿದ್ದು, ಇಲ್ಲಾಂದ್ರೆ ನಮ್ಮ ಊರಲ್ಲಿ ಹಳ್ಳಿಗಳಲ್ಲಿ ಮದುವೆ ಮಾಡ್ಕೊಳ್ಳೋಕೆ ಬಡ ಜನರಿಗೆ ಒಂದು ಜಾಗ ಇರಲಿಲ್ಲ, ಒಂದು ಚೂರು ಇರಲಿಲ್ಲ. ಇವಾಗ ನಮ್ಗೊಂದು ಮೀಟಿಂಗ್ ಮಾಡೋಕ್ಕೋ, ಒಂದು ಮದುವೆ, ಇನ್ನೊಂದು ಕಾರ್ಯಕ್ರಮ ಮಾಡೋಕ್ಕೆ ನಮ್ಗೊಂದು ಜಾಗ ಇದೆ ಅಂತ ತೋರಿಸುವಾಗ ನನಗದೇ ಒಂದು ಸ್ಫೂರ್ತಿಯಾಗಿತ್ತು. ನಾನು ಸಂಸದೆ ಆದಮೇಲೆ ಒಂದು ನಾನು ಸಾಧನೆ ಅಂತ ಹೇಳಲ್ಲ, ಪ್ರಯತ್ನ ಅಂತೂ ಪಟ್ಟಿದ್ದೀನಿ, ನನ್ನ ಕೈಲಾದಷ್ಟು ಪ್ರಯತ್ನ ಪಟ್ಟಿದ್ದೀನಿ. ಎಲ್ಲೂ ಒಂದು ಕಳಂಕನೋ ಕಪ್ಪು ಚುಕ್ಕಿನೋ ಇಲ್ಲ ಅನ್ನೋದು ನನಗೂ ಒಂದು ಹೆಮ್ಮೆಯ ವಿಷಯ. ಯಾಕೆಂದರೆ ನಾನು ನನ್ನ ಮೇಲಿರುವಂಥ ಜವಾಬ್ದಾರಿ ಬರೀ ಈ ಜಿಲ್ಲೆಯ ಸಂಸದೆಯಾಗಿ ಅಲ್ಲ, ಈ ಜಿಲ್ಲೆಯ ಸೊಸೆಯಾಗು, ಅಂಬರೀಷ್ ಅವರ ಹೆಂಡತಿಯಾಗು ನನಗೆ ಆ ಒಂದು ಜವಾಬ್ದಾರಿ.
ಇದೇ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿಯಲ್ಲಿ ಧೃತಿ ಸಿ ಪುನೀತಾ ಹಾಗೂ ಪಿಯುಸಿಯಲ್ಲಿ ಇಮಾನಿ, ಸಂಜನಗೌಡ, ಸೌಮ್ಯ, ಹಂಸವೇಣಿ, ಮೋನಿಕಾ, ಮನೀಶ್ ಗೌಡ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಜೊತೆಗೆ HM Shashank, Harshita M Anand, Satvik ಅವರಿಗೆ ಯುವ ವಿವೇಕ ಪ್ರಶಸ್ತಿ ನೀಡಲಾಯಿತು. ಇದರ ಜೊತೆಗೆ ಅಂಬರೀಶ್ ಸೇವಾ ಪ್ರಶಸ್ತಿಯನ್ನು ಸ್ತ್ರೀರೋಗ ತಜ್ಞರಾದ ಡಾಕ್ಟರ್ ಮನೋಹರ್, ಕರ್ನಾಟಕ ಸಂಘದ ಅಧ್ಯಕ್ಷರಾದ ಪ್ರೊಫೆಸರ್ ಜಯಪ್ರಕಾಶ ಗೌಡ ಹಾಗೂ ಕಲಾವಿದೆ ಸವಿತಾ ಅವರಿಗೆ ಪ್ರದಾನ ಮಾಡಲಾಯಿತು.
ತಾವೆಲ್ಲರೂ ಕೂಡ ಜೋರ ಚಪ್ಪಾಳೆ ಮುಖಾಂತರ ಅಭಿನಂದಿಸಬೇಕು ಅವರನ್ನ. ಮತ್ತಷ್ಟು ಬಂಧುಗಳೇ, ಮಂಡ್ಯ ಜಿಲ್ಲೆಯಲ್ಲಿ ಸಾಹಿತ್ಯ ಮತ್ತು ಸಂಸ್ಕೃತಿ ಮತ್ತು ನಾಟಕ ಕಲೆ, ರಂಗಕಲೆಗಳಲ್ಲಿ ಜೀವಂತವಾಗಿಟ್ಟು.
ಕಾರ್ಯಕ್ರಮದಲ್ಲಿ ಬೇಲೂರು ಸೋಮಶೇಖರ್, ಕೆಪಿ ಅರುಣಕುಮಾರಿ, ಮಂಗಲ ಯೋಗೀಶ್, ಹರೀಶ್ ಬಾಣಸವಾಡಿ, ಕಾರ್ತಿಕ್ ಗೌಡ ಹಾಗೂ ಇನ್ನಿತರರಿದ್ದರು.
ವಂದೇ ಮಾತರಂ ಸೇವಾ ಟ್ರಸ್ಟ್, ವಂದೇ ಮಾತರಂ ಯುವ ಸಂಘ, ಮಾತೃಭೂಮಿ ವೃದ್ಧಾಶ್ರಮದ ವತಿಯಿಂದ ಸರ್ಕಾರಿ ಶಾಲೆ ಉಳಿಸುವ ಅಭಿಯಾನವು ಮಂಡ್ಯದ ಸಂಜೆಯ ವೃತ್ತದಲ್ಲಿ ನಡೆಯಿತು.
ವಂದೇ ಮಾತರಂ ಸೇವಾ ಟ್ರಸ್ಟ್, ವಂದೇ ಮಾತರಂ ಯುವ ಸಂಘ, ಮಾತೃಭೂಮಿ ವೃದ್ಧಾಶ್ರಮದ ವತಿಯಿಂದ ಸರ್ಕಾರಿ ಶಾಲೆ ಉಳಿಸುವ ಅಭಿಯಾನ ಮಂಡ್ಯ ನಗರದ ಸಂಜೆ ವೃತ್ತದಲ್ಲಿ ನಡೆಯಿತು. ಸರ್ಕಾರಿ ಶಾಲೆ ಗುಣಮಟ್ಟವನ್ನು ಹೆಚ್ಚಿಸಿ ಪೋಷಕರು ತಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗೆ ದಾಖಲಿಸಲು ಆಗ್ರಹಿಸಿದರು. ವಂದೇ ಮಾತರಂ ಸೇವಾ ಟ್ರಸ್ಟ್ ಅಧ್ಯಕ್ಷರಾದ ನಾಗಣ್ಣ ಮಾತನಾಡಿ, ಪ್ರತಿ ವರ್ಷ ನೂರಾರು ಶಾಲೆಗಳು ಮುಚ್ಚಿ ಹೋಗುವ ಹಂತವನ್ನು ತಲುಪಿದ್ದಾವೆ. ಸರ್ಕಾರಿ ಶಾಲೆಗಳ ಕಟ್ಟಡಗಳು ಶಿಥಿಲಾವಸ್ಥೆಯನ್ನು ತಲುಪಿದ್ದಾವೆ. ಉತ್ತಮ ಆಡಳಿತ ವ್ಯವಸ್ಥೆಯನ್ನು ಕೂಡ ಹೊಂದಿಲ್ಲ. ಹೀಗಾಗಿ ಸರ್ಕಾರಿ ಶಾಲೆಗೆ ಮಕ್ಕಳನ್ನು ಸೇರಿಸಲು ಪೋಷಕರು ಮುಂದಾಗುತ್ತಿದ್ದಾರೆ. ಒಂದೇ ಸೂರಿನಡಿ ಎಲ್ಕೆಜಿಯಿಂದ ಎಸ್ಎಸ್ಎಲ್ಸಿವರೆಗೆ ಗುಣಮಟ್ಟದ ಶಿಕ್ಷಣ ದೊರೆಯುವಂತಾಗಬೇಕು ಅಂತ ಅವರು ಹೇಳಿದರು.
ವಂದೇ ಮಾತರಂ ಸೇವಾ ಟ್ರಸ್ಟ್, ವಂದೇ ಮಾತರಂ ಯುವ ಸಂಘ, ಮಾತೃಭೂಮಿ ಉಚಿತ ವೃದ್ಧಾಶ್ರಮ ನಿಮಗೆಲ್ಲ ಗೊತ್ತಿದೆ. ವರ್ಷ ವರ್ಷ ಪ್ರತಿ ವರ್ಷ ಕನ್ನಡ ಶಾಲೆಗಳು ಮುಚ್ಚೋಗ್ತದವೆ. ಸಾವಿರಾರು ಶಾಲೆಗಳು ಮುಚ್ತದವೆ, ಸಾವಿರಾರು ಶಾಲೆಗಳು ಶಿಥಿಲವಾಗ್ತದವೆ, ಸಾವಿರಾರು ಶಾಲೆ ಮಕ್ಕಳು ಬೀದಿಗೆ ಬರ್ತದವೆ. ನಾವು ಸರ್ಕಾರಿ ಶಾಲೆ ಉಳಿಸೋ ಅಭಿಯಾನ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಬನ್ನಿ, ಸರ್ಕಾರದ ಸವಲತ್ತುಗಳು ಎಲ್ಲ ಬೇಕು ನಿಮಗೆ, ಆದರೆ ಸರ್ಕಾರಿ ಶಾಲೆಗಳ ಬೇಡವಾ ಅಂತ ಕೇಳ್ತಾ ಇದೀವಿ ನಾವು.
ಈ ಸಂದರ್ಭದಲ್ಲಿ ರಾಜ್ಯ ಮಹಿಳಾ ಪ್ರಶಸ್ತಿ ಪುರಸ್ಕೃತರಾದ ಕೃಪಾ, ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರಾದ ವೇಣು, ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯ ಘಟಕದ ಸದಸ್ಯರಾದ ಚಿದಂಬರ ಸೇರಿದಂತೆ ಇನ್ನಿತರರಿದ್ದರು.
ಕೆಆರ್ಪೇಟೆ ತಾಲೂಕಿನ ಕತ್ತಲಘಟ್ಟ ಗ್ರಾಮದಲ್ಲಿ ದಲಿತ ವ್ಯಕ್ತಿಯನ್ನ ಸವರ್ಣೀಯ ಗುಂಪಿನ ಅನಿಲ್ ಕುಮಾರ್ ಹಿಂಬಾಲಿತ ಸಜೀವ ದಹನ ನಡೆಸಿರುವ ಕ್ರಮವನ್ನು ಖಂಡಿಸಿ ಮಂಡ್ಯದಲ್ಲಿ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ಮುಖಂಡರು ಮಂಡ್ಯದ ಎಸ್ಪಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು.
ಕೆಆರ್ಪೇಟೆ ತಾಲೂಕಿನ ಕತ್ತರಘಟ್ಟ ಗ್ರಾಮದಲ್ಲಿ ದಲಿತ ವ್ಯಕ್ತಿಯನ್ನ ಸವರ್ಣೀಯ ರೌಡಿ ಶೀಟರ್ ಅನಿಲ್ ಕುಮಾರ್ ಸಜೀವ ದಹನ ನಡೆಸಿದ್ದು, ಈ ಕೊಲೆ ಪ್ರಕರಣವನ್ನು ಆತ್ಮಹತ್ಯೆಯಿಂದ ದಿಕ್ಕು ತಪ್ಪಿಸುತ್ತಿರುವ DYSP Cheluvaraju, inspector Anandegowda, sub inspector Subbaiah ಮತ್ತು ಠಾಣೆಯ ಪೊಲೀಸ್ ವೈರಮುಡಿಗೌಡ ಅವರನ್ನು ಕೂಡಲೇ ಅಮಾನತು ಮಾಡಬೇಕೆಂದು ಒತ್ತಾಯಿಸಿ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ಮುಖಂಡರು ಮಂಡ್ಯ ಎಸ್ಪಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು.
ಅಮಾಯಕ ದಲಿತ ಜಯಕುಮಾರ್ನ ಸಜೀವ ದಹನಕ್ಕೆ ಕಾರಣವಾದ ಡಿವೈಎಸ್ಪಿ ವಜಾ ಆಗಲೇಬೇಕು.
ಪ್ರತಿಭಟನಾಕಾರರು rowdy sheeter Anil Kumar, DYSP Cheluvaraju, inspector Anandagowda, sub inspector Subbaiah ಮತ್ತು ಠಾಣೆಯ ಪೊಲೀಸ್ ವೈರಮುಡಿಗಳ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಅನಕೆರೆ ಗಂಗರಾಜ್ ಮಾತನಾಡಿ, ಕಳೆದ ಮೇ 17ರ ಮಧ್ಯಾಹ್ನ ಕತ್ತರಘಟ್ಟದ ದಲಿತ ಸಮುದಾಯದ ಜಯಕುಮಾರ ಎಂಬ ಯುವಕನನ್ನು ಅದೇ ಗ್ರಾಮದ ಅನಿಲ್ ಕುಮಾರ್ ಎಂಬ ಪುಂಡ ಕೊಲೆ ಮಾಡಿ ಹುಲ್ಲಿನ ಮೆದೆಗೆ ಹಾಕಿ ಸುಟ್ಟಿರುವ ಕ್ರಮ ಖಂಡನೀಯ ಅಂತ ಹೇಳಿದರು.
ಕೆಆರ್ಪೇಟ್ ತಾಲೂಕು ಕತ್ತರಘಟ್ಟ ಗ್ರಾಮದಲ್ಲಿ ಈ ಹಿಂದೆ 17ನೇ ತಾರೀಕು ಒಂದು ಅಮಾನುಷವಾಗಿ ಒಂದು ಕೊಲೆ ಸಂಚನ ಮಾಡಿ ಅನಿಲ್ ಕುಮಾರ್ ಎಂಬಕ್ಕಂಥ ತಿಳಿಗೇಡಿ ಒಂದು ಕೊಲೆಯನ್ನು ಮಾಡಿ ಅದನ್ನು ತಿರುಚಲು ಪೊಲೀಸ್ ಇಲಾಖೆಗೆ ಮಾಹಿತಿ ನೀಡಿದ್ದಾನೆ. ಇದರ ವಿರುದ್ಧ ಎಲ್ಲ ಪ್ರಗತಿಪರ ಸಂಘಟನೆಗಳು ಈಗಾಗಲೇ ಅಲ್ಲಿ ಹೋರಾಟವನ್ನು ಕೂಡ ಮಾಡಿ ಈಗ ಜಿಲ್ಲಾ ಕೇಂದ್ರದಲ್ಲಿ ನಾವು ಪ್ರಗತಿಪರ ಹೋರಾಟಗಳ ಸಂಘಟನೆಗಳ ಸಂಘಟನೆಗಳಿಂದ ಇವತ್ತು ಒಂದು ಧರಣಿಯನ್ನು ನಾವು SP office ಮುಂಭಾಗ ನಾವು ಕುಳಿತಿದ್ದೇವೆ.
ಪ್ರತಿಭಟನೆಯಲ್ಲಿ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ಪದಾಧಿಕಾರಿಗಳಾದ ನರಸಿಂಹಮೂರ್ತಿ, ಅಭಿಗೌಡ, MV Krishna, Somanahalli Andani, TT Nagaraju ಸೇರಿದಂತೆ ಇನ್ನಿತರರಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್. ಜಿಲ್ಲಾ ಆಸ್ಪತ್ರೆಗಳಲ್ಲಿ ಜನೌಷಧಿ ಕೇಂದ್ರ ಸ್ಥಗಿತ ಹಿನ್ನೆಲೆ ಮಂಡ್ಯದಲ್ಲಿ ಬಿಜೆಪಿ ಪಕ್ಷದಿಂದ ಕಪ್ಪು ಪಟ್ಟಿ ಧರಿಸಿ ಹೋರಾಟ. ದ್ವೇಷದ ರಾಜಕಾರಣ ಬಿಡಲು ಸರ್ಕಾರಕ್ಕೆ ಮನವಿ. ನಟ ಕಮಲ್ ಹಾಸನ್ ವಿರುದ್ಧ ಮಂಡ್ಯದಲ್ಲಿ ಪ್ರತಿಭಟನೆ. ಕೂಡಲೇ ಕ್ಷಮೆ ಯಾಚನೆಗೆ ಬಿಗಿಪಟ್ಟು. ಕರ್ನಾಟಕ ರಕ್ಷಣಾ ವೇದಿಕೆ ಎಚ್ಚರಿಕೆ. ಮಾರಸಿಂಗನಹಳ್ಳಿಯಲ್ಲಿ ಬೋನಿಗೆ ಬಿದ್ದ ಚಿರತೆ. ಗ್ರಾಮಸ್ಥರಿಗೆ ತಲೆನೋವಾಗಿದ್ದ ಪ್ರಕರಣ. ಚಿರತೆ ನೋಡಲು ಮುಗಿಬಿದ್ದ ಗ್ರಾಮಸ್ಥರು. ದಿವಂಗತ ಅಂಬರೀಶ್ ರವರ 73ನೇ ಜನ್ಮದಿನದ ಹಿನ್ನೆಲೆ ಅಂಬರೀಶ್ ಸೇವಾ ಪ್ರಶಸ್ತಿ ಮತ್ತು ಪ್ರತಿಭಾ ಪುರಸ್ಕಾರ. ಅಂಬಿ ಗುಣಗಾನ ಮಾಡಿದ ಸುಮಲತಾ ಅಂಬರೀಶ್. ಮಂಡ್ಯದಲ್ಲಿ ಸರ್ಕಾರಿ ಶಾಲೆ ಉಳಿಸುವ ಅಭಿಯಾನ. ಸರ್ಕಾರಿ ಶಾಲೆಗಳ ಗುಣಮಟ್ಟ ಹೆಚ್ಚಳಕ್ಕೆ ಚಿಂತನೆ. ಸರ್ಕಾರಿ ಶಾಲೆಗೆ ಮಕ್ಕಳನ್ನು ದಾಖಲಿಸಲು ಆಗ್ರಹ. ಇದಿಷ್ಟು ಇವತ್ತಿನ ಸುದ್ದಿಗಳು. ಇದು ನಮ್ಮ ಸ್ವರ್ಣ ನ್ಯೂಸ್, ಬಾಂಧವ್ಯದ ಬೆಸುಗೆ. ನಮಸ್ಕಾರ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.